Hi friends, welcome to my channel Stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರಾ? ಆರಾಮದಿರ ಅಂತ ಅನ್ಕೊಂತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿರಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂದರೆ, ಭಾಳ ದಿನ ಆಯಿತು ನಾನು ನನ್ನ ಮಗನ ಮದುವೆದು ರಿಸೆಪ್ಷನ್ದು ವಿಡಿಯೋ ಹಾಕಿಲ್ಲ, ಇವಾಗ ಹಾಕ್ತಾಯಿದ್ದೀನಿ. ಸಾರಿ, ಯಾಕಂದರೆ ನಾನು 3 ತಿಂಗಳಾಯ್ತು ಮದುವೆ ಆಗಿ, ಹಾಕೋಕ್ಕಾಗಲಿಲ್ಲ, ಇವಾಗ ಹಾಕ್ತಾಯಿದ್ದೀನಿ. ಯಾಕಪ್ಪ ಅಂದರೆ ನಾನು ಬೇರೆ ಮಧ್ಯೆ ಮಧ್ಯದೆಲ್ಲ ಊರುಗಳಿಗೆ ಮತ್ತು ಫಂಕ್ಷನ್ಸ್ ಅದು ಇದು ಫುಲ್ಲು ಬ್ಯುಸಿಯಾಗಿ ಹೋಗಿದ್ದೆ, ಹಾಗಾಗಿ ಹಾಕೋಕ್ಕಾಗಿಲ್ಲ. ಮೇನ್ ಅವೆಲ್ಲ ಹಾಕಬೇಕಾಗಿತ್ತಲ್ಲ, ಅವು ನಾನು ಊರಿಗೆ ಹೋಗಿದ್ದು, ನಾನು ನಮ್ಮೂರು ದೇವತೆ ಪ್ರತಿಷ್ಠಾಪನೆ ಮಾಡಿದ್ದವೆಲ್ಲ ಹಾಕಬೇಕಾಗಿತ್ತು. ಅವೆಲ್ಲ ಹಾಕಿ ಹಾಕಿ ಹಾಕ ನನ್ನ ಮಗನ ಮದುವೆದು ಹಾಕೋಕ್ಕೆ ಆಗಲಿಲ್ಲ. ಹಾಗಾಗಿ ಈಗ ಹಾಕ್ತಾಯಿದ್ದೀನಿ ನಾನು. ನೀವು ನೋಡೋಕೆ ತಯಾರಿದ್ರಲ್ಲ, ನಡೀರಿ ಹೋಗೋಣ ನೋಡೋಣ. ಚಲೋ. ಮತ್ತು ಫ್ರೆಂಡ್ಸು, ಈ ವಿಡಿಯೋ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ಎಲ್ಲರೂ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಓಕೆ. ಮತ್ತು ಫ್ರೆಂಡ್ಸ್, ಇವಾಗ ನಾನು ರಿಸೆಪ್ಷನ್ದು ವಿಡಿಯೋ ಹಾಕ್ತಾಯಿದ್ದೀನಿ ಇವತ್ತು. ರಿಸೆಪ್ಷನ್ದಲ್ಲಿ ಅಷ್ಟೊಂದು ವಿಡಿಯೋಗಳು ತೆಗೆದಿಲ್ಲ ನಾನು, ಯಾಕಂದರೆ ನಾನು ಫುಲ್ ಬ್ಯುಸಿಯಾಗಿ ಹೋಗಿದ್ದೆ, ಹಾಗಾಗಿ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ಬೇರೆಯವ್ರಿಗೂ ಹೇಳೋಕ್ಕೂ ಆಗಲಿಲ್ಲ ವಿಡಿಯೋ ಮಾಡಿ ಅಂತಂದು ನಾನು. ಹಾಗಾಗಿ ಸ್ವಲ್ಪನೇ ವಿಡಿಯೋ ಇದೆ. ಮತ್ತು ರಿಸೆಪ್ಷನ್ದಲ್ಲಿ ಏನು ಅಂಥದ್ದೇನು ಫಂಕ್ಷನ್ಸ್ ಇರೋದಿಲ್ವಲ್ಲ, ಶಾಸ್ತ್ರಗಳು ಅದೇನೂ ಇರೋದಿಲ್ಲ. ಬರೀ ಜನ ಬರ್ತಾರೆ, ಸ್ಟೇಜ್ ಮೇಲೆ ನಿಂದಿರ್ತಾರೆ, ಫೋಟೋ ತೆಗ್ಸ್ಕೊತಾರೆ, ಹೋಗ್ತಾರೆ, ಅದೇ ಇತ್ತಲ್ಲ ಕಾರ್ಯಕ್ರಮ. ಹಾಗಾಗಿ ಅಷ್ಟೇನು ಹೇಳ್ಕೊಳಂಗೇನಿಲ್ಲ ಎಲ್ಲ ಫಂಕ್ಷನ್ಸ್ ಅದು. ಓನ್ಲಿ ರಿಸೆಪ್ಷನ್ ಅಂದರೆ ಬರೀ ಸ್ಟೇಜ್ ಮೇಲೆ ಬಂದು ನಿಂದಿರೋದು, ಹೋಗೋದು, ಯಾರ್ಯಾರು ಬಂದಿದ್ರು ಯಾರ್ಯಾರಿಲ್ಲ ಅಂತ ಅಷ್ಟೇ. ನಾನು ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ತೊಗೊಂಡು ನಾನು ತೋರಿಸ್ತೀನಿ ನಿಮಗೆ ನಾನು. ನೀವು ನೋಡಿರಿ. ಮುಹೂರ್ತದ್ದು ಚೆನ್ನಾಗಿದೆ ವಿಡಿಯೋಸ್ ಎಲ್ಲ, ಮುಹೂರ್ತದ್ದು ನಾನು ನಿಮಗೆ ತೋರಿಸ್ತೀನಿ ಅಂತ. ಫಸ್ಟ್ ಈ ರಿಸೆಪ್ಷನ್ದು ನೋಡಿ ನೀವು ವಿಡಿಯೋ. ಬನ್ನಿ, ಮತ್ತೆ ಯಾಕೆ ತಡ ಮಾಡೋಣ, ನಡೀರಿ ಹೋಗೋಣ, ತೋರಿಸ್ತೀನಿ ಬನ್ನಿ. ಮತ್ತು ಈ ವಿಡಿಯೋ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರೋ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಓಕೆ, ನಡೀರಿ ಹೋಗೋಣ ನೋಡೋಣ. ಮತ್ತು ಫ್ರೆಂಡ್ಸ್ ನೋಡಿ, ರಿಸೆಪ್ಷನ್ಗೆ ರೆಡಿಯಾಗಿ ನಿಂತಿದ್ದಾರೆ ಹುಡುಗ ಹುಡುಗಿ. ಅದೇ ಇನ್ನು ಸ್ಟಾರ್ಟ್ ಮಾಡಬೇಕಲ್ಲ, ಅದೇ ಎಲ್ರಿಗೂ ಕರೀತಾ ಇದ್ದಾರೆ ನಮ್ಮ ಹುಡುಗ ಹುಡುಗಿನ ಫ್ಯಾಮ್ಲಿ ಎಲ್ಲ, ಬನ್ನಿ ನಿಂತ್ಕೊ ಬನ್ನಿ, ಎಲ್ಲರ ಜೊತೆಯಾಗಿ ಹೋಗೋಣ ಅಂತಂದು ನಾವೆಲ್ಲ ಬರ್ತಾಯಿದ್ವಿ, ನಿಂತಿದ್ವಿ. ಈಗ ಏನಕ್ಕೆ ವೇಟಪ್ಪ ಅಂತಂದರೆ ಅದೇ ಹಾರ ಬೇಕಾಗಿತ್ತಲ್ಲ, ಅದಕ್ಕೆ ಹಾರ ತರಿಸ್ತಾ ಇದ್ದಾರೆ. ಹಾರ ತಂದಾದಮೇಲೆ ಸ್ಟೇಜಿಗೆ ನಡ್ಕೊಂಡು ಹೋಗ್ತಾರೆ. ಹಾಗಾಗಿ ಹಾರಕ್ಕೋಸ್ಕರ ವೇಟ್ ಮಾಡ್ತಾಯಿದ್ರು. ಇವಾಗ ಹಾರ ಬಂತು. ಹಾರ ಬಂದಾದಮೇಲೆ ಇವಾಗ ನೋಡಿ ನಮ್ಮ ಮನೆಯವ್ರನ್ನೂ ಒಂದು ಹಾರ ಹಾಕ್ಕೊತಾ ಇದ್ದಾರೆ ಕೈ ಮೇಲೆ, ಮತ್ತು ನಮ್ಮ ಬೀಗರನ್ನು ಹಾಕ್ಕೊಂಡ್ರು ಒಂದು ಕೈ ಮೇಲೆ. ಈಗ ಹಾಕ್ಕೊಂಡಾದ್ಮೇಲೆ ಇವಾಗ ಸ್ಟೇಜ್ ಕಡೆ ಹೋಗೋಣ ಅಂತಂದು ಅದೇ ನಮ್ಮ ಫ್ಯಾಮ್ಲಿ ಎಲ್ಲ ನಿಂತ್ಕೊಂಡಿದ್ದೀವಿ, ಅವ್ರ ಫ್ಯಾಮ್ಲಿ ನಮ್ಮ ಫ್ಯಾಮ್ಲಿ ಎಲ್ಲ ನಿಂತ್ಕೊಂಡು ಇವಾಗೇನೋ ಹೋಗಬೇಕು. ಈಗ ನೋಡಿ ಆ ಕಡೆ ಈ ಕಡೆನೂ ಹುಡುಗರು ನಿಂತಿದ್ದಾರಲ್ಲ, ಇವ್ರು ನಮ್ಮ ಮೈದನ ಮಕ್ಕಳು ಫೈರ್ ಮಾಡ್ತಾ ಇದ್ದಾರೆ. ಫೈರ್ ಅಂದರೆ ಅದೇ ಡೆಕೋರೇಷನ್ಗೆ ಚೆನ್ನಾಗಿ ಕಾಣುತ್ತೆ ನೋಡಿ. ಸ್ಟಾರ್ಟ್ ಮಾಡಿದ್ರು ಫೈರು. ಈಗ ಹುಡುಗ ಹುಡುಗಿ, ಹುಡುಗ ಹುಡುಗಿ ಅಂದರೆ ಮಗ ಸೊಸೆ ಇವಾಗ ನೋಡಿ ನಡ್ಕೊಂಡು ಬರ್ತಾ ಇದ್ದಾರೆ ಮೆಲ್ಲಕ್ಕೆ. ಅವರಿಂದ ನಾವೆಲ್ಲ ಇದ್ವಿ, ಪೇರೆಂಟ್ಸ್ ಎಲ್ಲ, ಅವ್ರ ಪೇರೆಂಟ್ಸ್ ನಮ್ಮ ಪೇರೆಂಟ್ಸ್ ಎಲ್ಲ. ಇವಾಗ ನಡ್ಕೊಂಡು ಹೋಗಿಸಿಂದ ಸ್ಟೇಜ್ ಮೇಲೆ ಹೋಗ್ತಾರೆ. ಬನ್ನಿ ನೋಡೋಣ. Okay,
Let's run to the rest of our lives and leave everything that we've known behind. We won't look back. Together we have everything that we'll ever need. So take my hand, oh, the places we'll go. Let's run away to the great unknown, to the great unknown. Oh, let's see what this love can be. Together we are wild and free. Oh, let's find all we can in this life. My greatest adventure is here by my side. So take my hand, oh, the places we'll go. Let's run away to the great unknown, to the great unknown.
ಮತ್ತು ಹೇಗಿದ್ದಾರೆ ಹುಡುಗ ಹುಡುಗಿ? ಚೆನ್ನಾಗಿದ್ದಾರಲ್ಲ? ತುಂಬ ಚೆನ್ನಾಗಿದ್ದಾರೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ಹುಡುಗ ಹುಡುಗಿ ಜೋಡಿ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ ಅಂತ ಹೇಳ್ತಾ ಇದ್ರು. ನಮಗೂ ಖುಷಿ ಆಯಿತು ನೋಡಿ. ಹುಡುಗ ಹುಡುಗಿ ಎಷ್ಟು ಖುಷಿಯಾಗಿದ್ದಾರೆ, ಎಷ್ಟು ಹ್ಯಾಪಿಯಾಗಿದ್ದಾರೆ. ಫುಲ್ಲು ಸ್ಮೈಲ್ ಮಾಡ್ತಾ ಇದ್ದಾರೆ ಹುಡುಗ ಹುಡುಗಿ. ಚೆನ್ನಾಗಾಯಿತು ರಿಸೆಪ್ಷನ್ನು. ಬೀಗರನ್ನು ಚೆನ್ನಾಗಿ ಮಾಡಿಕೊಟ್ರು ರಿಸೆಪ್ಷನ್ನು. ನಮಗೂ ಖುಷಿ ಆಯಿತು. ಫುಲ್ ಎಂಜಾಯ್ ಮಾಡಿದ್ವಿ ನಾವಂತರೂ.
ಮತ್ತು ಫ್ರೆಂಡ್ಸ್, ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ರಿಗೂ thank you. ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆಯಿತಾ ರಿಸೆಪ್ಷನ್ಸೆಲ್ಲ? ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೊಸಬ್ರು ನನ್ನ ಚಾನಲ್ ಯಾರು ಹೊಸಬ್ರು ಇನ್ನೂ ನೋಡ್ತಾ ಇದ್ದೀರಾ, ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.